Bangalore ಇಂದ ಕರೆ ಮಾಡಿದ್ದಾರೆ ಮತ್ತೊಬ್ಬರು. ನಮಸ್ಕಾರ ಸುಖಪಾಲ್.
ಹಲೋ.
ಗೋಪಾಲ್ ಗೋಪಾಲ್ ನಮಸ್ಕಾರ.
ಹಲೋ, ಹಾ ಗೋಪಾಲ್, ನಮಸ್ತೆ ಸ್ವಾಮಿ.
ಆ, ಮಾತಾಡಿ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಇದು ಹಲೋ ಡಾಕ್ಟ್ರೆ, ನಮಸ್ತೆ ಸ್ವಾಮಿ.
ಹಾಂ, ಹೇಳಿ ಗೋಪಾಲ್. ನಮಸ್ತೆ.
ಇದು ಏಜು ಎಪ್ಪತ್ತೆರಡು ಆದ್ಮೇಲೆ
ಹಾಂ
ಆ ಏನು ಕೆಲಸ ಮಾಡ್ತಾ ಇಲ್ಲ, ತೃಪ್ತಿ ತೃಪ್ತಿ ಇಲ್ಲ.
ಹಾಂ ಹಾಂ
ಆ ಪೇಪರ್ನಲ್ಲಿ ನೋಡಿ ಆ ಇದು ಬರುತ್ತಲ್ಲ, ಯಾರಪ್ಪ
ಹಾಂ ಹ್ಞೂ ಹ್ಞೂ
ಮಾತ್ರೆ
ಆಯುರ್ವೇದಿಕ್ನವರು ಪೇಪರ್ನಲ್ಲಿ ಬಂತಲ್ಲ ಜಪಾನ್ ತೈಲ ಅಂತ, ಅವರು ಎರಡು ತಿಂಗಳು ಮೆಡಿಸನ್ ಕೊಟ್ರು.
ಹಾಂ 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 ಹ್ಞೂ ಹ್ಞೂ
ಅದ್ ತಗೊಂಡೆ, ಅವ್ರು ಹೇಳ್ದಂಗೆ ಅದೇ ಪ್ರೊಸೀಜರ್ ಹಂಗೆ ಮಾಡಿದೆ, ಏನು ಪ್ರಯೋಗ ಆಗ್ಲಿಲ್ಲ, ಉಪಯೋಗ ಆಗ್ಲಿಲ್ಲ.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ತಮ್ಮನ್ನ ವಿಚಾರಿಸ್ತಾ ಇದ್ದೇನೆ.
ಹ್ಞೂ ಹ್ಞೂ ನೋಡಿ, ಇದು ಪತ್ರಿಕೆಗಳಲ್ಲಿ ಈ ರೀತಿ ಅಡ್ವರ್ಟೈಸ್ಮೆಂಟು ಬರೋ ಬಹುತೇಕ ಔಷಧಿಗಳು, ಅವುಗಳು ನೈಂಟಿ ಪರ್ಸೆಂಟ್ ಔಷಧಿಗಳು ಅವು ಬೋಗಸ್ ಔಷಧಿಗಳು. ಅವುಗಳಿಗೆ ಯಾವುದೇ ಯಾವುದೇ ನಿಖರತೆ ಇರೋದಿಲ್ಲ, ಅದರಲ್ಲಿ ಏನಿದೆ ಅಂತ ಇಂಗ್ರೀಡಿಯೆಂಟ್ಸ್ ಹಾಕಿರೋದಿಲ್ಲ, ಅಥವಾ ಅದಕ್ಕೆ ಪ್ರಿಸ್ಕ್ರಿಪ್ಷನ್ ಕೊಡೋದಿಲ್ಲ, ಅಥವಾ ಇನ್ನೇನು ಇದಿರಲ್ಲ, ಯಾವುದೇ ಅಡ್ಡ ಪರಿಣಾಮ ಇಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಅಂತ ಅಂದಾಕ್ತಾರೆ.
ಹಾಕ್ಬಿಡ್ತಾರೆ.
ಯಾವುದೇ ಅಡ್ಡ ಪರಿಣಾಮ ಇಲ್ಲ ಅಂದರೆ ಪರಿಣಾಮನೂ ಇರೋದಿಲ್ಲ.
ನಿಜ
ಯಾವುದೇ ಒಂದು ಮೆಡಿಸನ್ನು ಶರೀರದ ಮೇಲೆ ಒಂದು ಪರಿಣಾಮ ಬೀರಬೇಕು ಅಂದರೆ ಅದು ಒಂದು ಆ್ಯಕ್ಟ್ ಮಾಡಲೇಬೇಕು.
ನಿಜ.
ಆ್ಯಕ್ಟ್ ಮಾಡಿದಾಗ ಏನೋ ಒಂದು ಸಣ್ಣ ಪುಟ್ಟ ಅಡ್ಡ ಪರಿಣಾಮ ಉಂಟಾಗ್ಬೋದು. ಈಗ ಬಿ ಪಿಗೆ ಮಾತ್ರೆ ಕೊಟ್ಟಾಗ ಬಿ ಪಿ ಕಮ್ಮಿ ಆಗುತ್ತೆ.
ಹ್ಞೂ
ಬಿ ಪಿ ಕಮ್ಮಿ ಆಗೋದ್ರ ಜೊತೆಗೆ ಹೈಪೋಟೆನ್ಷನು ಆಗ್ಬಿಡ್ಬೋದು ಜಾಸ್ತಿ ಮಾತ್ರೆ ತೊಗೊಂಡಾಗ.
ಹ್ಞೂ ಹ್ಞೂ ಹ್ಞೂ
ಪರಿಣಾಮನೇ ಇಲ್ಲ ಅಂದರೆ ಅಡ್ಡ ಪರಿಣಾಮನೂ ಇಲ್ಲ.
ಆಗಲ್ಲ, ನಿಜ.
ಆದ್ದರಿಂದ ಈ ಬಹುತೇಕ ಇವು ಅಡ್ವರ್ಟೈಸ್ಮೆಂಟ್ಗಳು ಅವುಗಳೆಲ್ಲ ಈ ಬೋಗಸ್ ಇರ್ತದೆ. ಅದರಿಂದ ನೀವು ಈ ನಿಮಿರಿಕೆ ಉಂಟು ದೋ ದೋಷ ಉಂಟಾಗಿರೋದು ಸತ್ಯ. ಸುಮಾರು ಐವತ್ತೈದು, ಅರುವತ್ತು, ಅರವತ್ತೈದು, ಎಪ್ಪತ್ತು ದಾಟಿದ ಮೇಲೆ ಆಂಡ್ರೋಪಾಸ್ ಆಗ್ತದೆ, ಪೌರುಷ ಬಂದಾಗುತ್ತೆ. ಅದು ಏಜ್ ರಿಲೇಟೆಡ್ಡು, ಅಂದರೆ ವಯಸ್ಸಿಂದ ಬರೋದು. ಈ ಎಪ್ಪತ್ತು ದಾಟಿದಾಗ ಏನಾಗುತ್ತೆ ಅಂದರೆ ಈ ಟೆಸ್ಟೋಸ್ಟೆರೋನ್ ಹಾರ್ಮೋನು ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಈ ಬೀಜಗಳಿಂದ ಉತ್ಪಾದನೆ ಆಗತಕ್ಕಂಥ ಟೆಸ್ಟೋಸ್ಟೆರೋನ್ ಹಾರ್ಮೋನು ಬಹಳ ಕಮ್ಮಿ ಆಗೋಗುತ್ತೆ, ಕ್ಷೀಣ ಆಗೋಗುತ್ತೆ.
ಹ್ಞೂ
ಆದ್ದರಿಂದ ನಿಮಗೆ ಈ ಟೆಸ್ಟೋಸ್ಟೆರೋನ್ ಇಂಜೆಕ್ಷನನ್ನು ಕೊಡಬೇಕಾಗುತ್ತೆ. ಒಂದು ಹದಿನೈದು ದಿವಸಕ್ಕೊಮ್ಮೆ ಅಥವಾ ಒಂದು ವಾರಕ್ಕೊಮ್ಮೆ ಅಥವಾ ಒಂದು ತಿಂಗಳಿಗೊಮ್ಮೆ ಒಂದು ಟೆಸ್ಟೋಸ್ಟೆರೋನ್ ಇಂಜೆಕ್ಷನ್ ಕೊಡಬೇಕಾಗುತ್ತೆ. ಜೊತೆಗೆ ಶಿಶ್ನುವಿಗೆ ರೀಚಾರ್ಜ್ ಮಾಡಬೇಕಾಗತ್ತೆ, ಪೀನೈಲ್ ರೀಚಾರ್ಜ್ ಇಂಜೆಕ್ಷನ್ ಅಂತ.
ಹ್ಞೂ
ಅಂದರೆ ನಿಮ್ಮದೇ ರಕ್ತ ತೆಗೆದು ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮನ ಶಿಶ್ನುವಿಗೆ ಇಂಜೆಕ್ಟ್ ಮಾಡಿ ಅದನ್ನು ಬ್ಯಾಟ್ರಿಗಳನ್ನು ನಾವು ರೀಚಾರ್ಜ್ ಮಾಡ್ತೀವಲ್ಲ, ನಮ್ಮ ಮೊಬೈಲ್ ಬ್ಯಾಟ್ರಿಗಳು ವೀಕ್ ಆದಾಗ ಅದನ್ನು ಚಾರ್ಜ್ ಮಾಡಿದಾಗೆ ನಿಮ್ಮ ಪೀನಿಸ್ನ ಚಾರ್ಜಿಂಗ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ P R P ಮಾಡಬೇಕಾಗತ್ತೆ. ಸೊ ನಿಮ್ಗೆ ಎರಡು ಚಿಕಿತ್ಸೆ ಕೊಡಬೇಕಾಗುತ್ತೆ. ಒಂದು ಪೀನಿಸ್ಗೆ ರೀಚಾರ್ಜ್ ಮಾಡಲಿಕ್ಕೆ ನಿಮ್ಮದೇ ಬ್ಲಡ್ ತೆಗೆದು ಪ್ಲಾಸ್ಮಾನ ಇಂಜೆಕ್ಟ್ ಮಾಡಿ ಚಾರ್ಜಿಂಗ್ ಮಾಡೋದು. ಎರಡನೇದು ನಿಮಗೆ ಉಂಟಾಗಿರ್ತಕ್ಕಂಥ ಆ್ಯಂಡ್ರೋಪಾಸ್ನ ಕಡಿಮೆ ಮಾಡಲಿಕ್ಕೆ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂದರೆ ಎಚ್ ಆರ್ ಟಿ. ಈ ಎರಡನ್ನೂ ಕೊಟ್ಟರೆ ನಿಮಗೆ ಸರಿ ಆಗ್ತದೆ.
ಓಕೆ, thank you Gopal ಅವರೇ ಕರೆ.